ಕಥೆ ಎರಡು. ಚಿನ್ನದ ಮೊಟ್ಟೆ ಇಡುವ ಕೋಳಿ. ಒಂದಾನೊಂದು ಕಾಲದಲ್ಲಿ, ಒಂದು ಹಳ್ಳಿಯಲ್ಲಿ ಮೂರ್ತಿ ಎಂಬ ರೈತನಿದ್ದ. ಅವನ ಜೀವನ ಸರಳವಾಗಿತ್ತು. ಅವನು ಒಂದು ಕೋಳಿಯನ್ನು ಸಾಕಿದ್ದ. ಆ ಕೋಳಿ ಪ್ರತಿದಿನವೂ ಒಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತಿತ್ತು. ಅವನು ತನ್ನ ಮನಸ್ಸಿನಲ್ಲೇ ಅಂದುಕೊಂಡ, ಹೇಗೆ ಈ ಕೋಳಿ ಪ್ರತಿ ದಿನ ಚಿನ್ನದ ಮೊಟ್ಟೆ ಇಡುತ್ತೆ? ಆ ರೈತನು ಆ ಮೊಟ್ಟೆಗಳನ್ನು ಮಾರಿ ತನ್ನ ಜೀವನ ನಡೆಸುತ್ತಿರುತ್ತಾನೆ. ಚಿನ್ನದ ಮೊಟ್ಟೆಗಳಿಂದ ಹೆಚ್ಚು ಹಣ ಸಂಪಾದಿಸುತ್ತಿರುತ್ತಾನೆ. ಆದರೆ, ಆ ಹಣ ರೈತನ ಹೃದಯದಲ್ಲಿ ಮತ್ತಷ್ಟು ಆಸೆಯನ್ನು ಹುಟ್ಟಿಸುತ್ತದೆ. ಅವನು ಇಚ್ಛೆಪಟ್ಟು ಹೀಗೆ ಹೇಳಿದನು, ನಾನು ಈ ಕೋಳಿಯನ್ನು ಕೊಂದು ಅದರ ಎಲ್ಲಾ ಚಿನ್ನದ ಮೊಟ್ಟೆಗಳನ್ನು ಪಡೆಯುತ್ತೇನೆ. ಒಮ್ಮೆಗೆ ಶ್ರೀಮಂತನಾಗುತ್ತೇನೆ. ಹೀಗಾಗಿ, ಅವನು ಕೋಳಿಯನ್ನು ಕೊಂದನು. ಆದರೆ, ಅವನು ಆ ಕೋಳಿಯನ್ನು ಕೊಂದ ನಂತರ, ಅವನು ಕಂಡುಹಿಡಿದದ್ದು, ಅವನು ನಂಬಿದಂತೆ ಯಾವುದೇ ಚಿನ್ನದ ಮೊಟ್ಟೆಗಳು ಕೋಳಿಯ ಹೊಟ್ಟೆಯಲ್ಲಿ ಇಲ್ಲ, ಅದು ಸಾಧಾರಣ ಕೋಳಿ ಮಾತ್ರ. ಅವನು ತನ್ನ ಕೋಳಿಯನ್ನು ಹಾಗೂ ಚಿನ್ನದ ಮೊಟ್ಟೆಗಳನ್ನು ಕಳೆದುಕೊಂಡನು. ನಂತರ ತಾನು ಮಾಡಿದ ಕೆಲಸಕ್ಕೆ ಪಶ್ಚಾತ್ತಾಪ ಪಟ್ಟನು. ಕೋಳಿಯನ್ನು ಕೊಲ್ಲದೆ ಇದ್ದಿದ್ದರೆ ದಿನಕ್ಕೆ ಒಂದು ಚಿನ್ನದ ಮೊಟ್ಟೆಯನ್ನಾದರೂ ಪಡೆಯುತ್ತಿದ್ದೆ ಎಂದು ಬೇಸರಗೊಂಡ. ನೀತಿ: ಅತಿಯಾಸೆ ಗತಿಗೇಡು.